ನಾಚಿಕೆ ಆಗಲ್ವಾ ಅವರಿಗೆ? ನಮಗೆ ಜನ ತೆರಿಗೆ ಹಣದಿಂದ ಸಂಬಳ ಕೊಡ್ತಾ ಇದ್ದಾರೆ, ಭತ್ಯೆ ಕೊಡ್ತಾ ಇದ್ದಾರೆ, ಆದರೂ ಸಹ ನಾವು ಲಂಚಕ್ಕೆ ಕೈ ಒಡ್ಡುತ್ತಾ ಇದ್ದೇವೆ. ಕಾರ್ಯ ಕಾರಾಗೃಹದ ಈ ವಿಚ ಈ ಇಲಾಖೆ ಸರ್ಕಾರಿ ನೌಕರರ ಇಲಾಖೆ ಸಂಘಕ್ಕೆ ಬರೋದಿಲ್ವಾ? ಬರುತ್ತಲ್ವಾ? ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಇನ್ಸ್ ಕಾನ್ಸ್ಟೇಬಲ್ಗಳು ಹತ್ತು ಇಪ್ಪತ್ತು ರೂಪಾಯಿ ಕೈ ಒಡ್ಡುತ್ತಾರಲ್ಲ, ಅದು ಬರೋದಿಲ್ವಾ ಇಲ್ಲ ಇದು ವ್ಯಾಪ್ತಿಗೆ? ಇದನ್ನೆಲ್ಲ ಪ್ರಶ್ನೆ ಮಾಡಬೇಕಾದಂತಹ ಮಾಧ್ಯಮಗಳು ಇವತ್ತು ಏನಾಗಿದ್ದಾವೆ? ಅವರೂ ಸಹ ಮಾರ್ಕೊಂಡ್ಬಿಟ್ಟಿದ್ದಾರೆ, ಅವರೂ ಸಹ ಮಾರ್ಕೊಂಡಿದ್ದಾರೆ. ಎಲ್ಲ ಏನಾಗಿದೆ ಅಂತಂದ್ರೆ ಇಡೀ ವ್ಯವಸ್ಥೆಯನ್ನ ಜನರ ತೆರಿಗೆ ಹಣದಿಂದ ಇವರು ಜೀವನ ಮಾಡಬೇಕು, ಜನರ ತೆರಿಗೆ ಹಣನ ಯಾವ ರೀತಿ ನಾವು ಲಪಟಾಯಿಸಬೇಕು. ಇಷ್ಟ ಸ್ನೇಹಿತರೆ, ದರ್ಶನ್ ಪರಪ್ಪನ ಅಗ್ರಹಾರದಲ್ಲಿ ಒಂದ್ ಕೈನಲ್ಲಿ ಮಗ್ಗು, ಒಂದ್ ಕೈನಲ್ಲಿ ಸಿಗರೇಟ್ ಇಟ್ಕೊಂಡಿರುವಂತಹ ಒಂದು ಫೋಟೋ, ಅಲ್ಲಿ ಜೈಲಲ್ಲಿರುವಂತಹ ಕೈದಿಗಳ ಜೊತೆ ಕುತ್ಕೊಂಡು ಮಾತಾಡ್ತಾ ಇರುವಂತಹ ಒಂದು ಫೋಟೋ ವೈರಲ್ ಆಗ್ತಾ ಇದೆ. ಎಲ್ಲಾ ಮಾಧ್ಯಮಗಳಲ್ಲಿ ಅದೇ ಚರ್ಚೆ ಆಗ್ತಾ ಇದೆ. ಬಹುತೇಕ ದರ್ಶನ್ ಆರಂಭದಲ್ಲಿ ಏನ್ ಅರೆಸ್ಟ್ ಆದಾಗ ರೊಚ್ಚಿಗೆದ್ದಿದ್ವಲ್ಲ ಮಾಧ್ಯಮಗಳು, ನಮ್ಮ ಸುವರ್ಣ ವಾಹಿನಿ ಇರ್ಬೋದು, ಆಮೇಲೆ ಶೆಡ್ಡಿಗೆ ಹೋಗೋಣ ಬಾ ಇರ್ಬೋದು, ಎಲ್ಲವೂ ರೊಚ್ಚಿಗೆದ್ದಿದ್ವಲ್ಲ ಬಿ ಟಿವಿಯಿಂದಾನು. ಸ್ವಲ್ಪ ದಿನ ತಣ್ಣಗಾಗಿತ್ತು, ಮೂರು ದಿವಸದಿಂದ ಇದು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ದರ್ಶನ್ ಜೈಲಿನಲ್ಲಿ ಕುತ್ಕೊಂಡು ಐಶಾರಾಮಿ ಜೀವನ ನಡೆಸ್ತಾ ಇದ್ದಾರೆ. ಇದರ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಜೈಲಾಧಿಕಾರಿಗಳನ್ನ, ನಿವೃತ್ತ ಪೊಲೀಸ್ ಅಧಿಕಾರಿಗಳನ್ನ ಕರ್ಕೊಂಡು ಮುಂದೆ ಸ್ಟುಡಿಯೋದಲ್ಲಿ ಕುತ್ಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ. ಆ ಜೈಲಿನಲ್ಲಿರುವಂತಹ ವ್ಯವಸ್ಥೆ ಯಾವ ರೀತಿ ಇದೆ, ಆಡಳಿತ ಯಾವ ರೀತಿ ಇದೆ, ನಮ್ಮ ಕಾರ್ಯಾಂಗ ವ್ಯವಸ್ಥೆ ಎಷ್ಟು ಕೆಳಮಟ್ಟಕ್ಕೆ ಹೋಗ್ತಾ ಇದೆ. ಹಿಂದೆ ಶಶಿಕಲಾ, ಏನು ತಮಿಳುನಾಡಿನ ಶಶಿಕಲಾ ಇದೇ ರೀತಿಯಾದಂತಹ ಕೆಲಸ ಮಾಡಿ ಇದೇ ರೀತಿಯಾದಂತಹ ಆರೋಪ ಬಂದಿತ್ತು. ಆವಾಗ ಜೈಲು ಅಧಿಕಾರಿಗಳನ್ನ ಒಂದಷ್ಟು ಜನ ಸಸ್ಪೆಂಡ್ ಮಾಡಿದ್ರು. ಈ ಕರೀಂ ಲಾಲಾ ಕೋಟಾ ನೋಟ್ ಹಗರಣದಲ್ಲಿ ಕರೀಂ ಲಾಲಾ ಜೈಲಲ್ಲಿದ್ದಾಗಲೂ ಸಹ ಅವನು ಒಂದು ಹೋಟೆಲ್ ರೀತಿ ಮಾಡ್ಕೊಂಡಿದ್ದ ಅಂತೇಳಿ ಆರೋಪ ಕೇಳಿ ಬಂದಿತ್ತು. ದರ್ಶನ್ ನಿನ್ನೆ ಮೊನ್ನೆ ಹೋಗಿರುವಂತಹ ವ್ಯಕ್ತಿ, ದರ್ಶನ್ ಒಂದು ಎರಡೂವರೆ ತಿಂಗಳಿಂದ ಹೋಗಿರುವಂತಹ ವ್ಯಕ್ತಿ. ಅಲ್ಲಿ ಪಕ್ಕದಲ್ಲಿ ಕೂತಿದ್ರಲ್ಲ, ಜೊತೆನಲ್ಲಿ ಕೂತಿದ್ರಲ್ಲ ರೌಡಿಗಳು, ಅವರುಗಳಿಗೆ ಅದು ರೂಢಿ ಆಗಿರುವಂಥದ್ದು. ಅವರು ಅದನ್ನ ಸಾಮ್ರಾಜ್ಯ ಮಾಡ್ಕೊಂಡಿದ್ದಾರೆ. ಅದಕ್ಕೆಲ್ಲ ಯಾರು ಅವಕಾಶ ಕೊಟ್ಟಿದ್ದು, ಯಾರು ಕೊಟ್ಟಿದ್ದು? ಇದು ಈ ಸರ್ಕಾರ ಅಂತ ಒಂದು ಹೇಳ್ತಾ ಇಲ್ಲ, ಎಲ್ಲ ಸರ್ಕಾರಗಳಲ್ಲೂ ಇದು ನಡ್ಕೊಂಡು ಬಂದಿರೋದ್ರಿಂದಲೇ ಇವತ್ತು ಇದೊಂದು ಫೋಟೋ ಇದು ಔಟ್ ಆಗಿದೆ. ಶಶಿಕಲಾ ವಿಚಾರದಲ್ಲೂ ಬಂದಿತ್ತು, ಕರೀಂ ಲಾಲಾ ತೆಲುಗು ವಿಚಾರದಲ್ಲೂ ಬಂದಿತ್ತು. ಈಗ ದರ್ಶನ್ ಒಬ್ಬರು ಫೋಟೋ ಬಂತು ಅಂತ ತಕ್ಷಣ ಎಲ್ಲ ವೈರಲ್ ಮಾಡ್ತಾ ಇದೆ. ನಮ್ಮ ಉಮೇಶ್ ಅವರು, ನಿವೃತ್ತ ಪೊಲೀಸ್ ಅಧಿಕಾರಿ ಉಮೇಶ್ ಅವರು ಹೇಳ್ತಿದ್ರು, ಜೈಲಿನಲ್ಲಿ ಸಿಗರೇಟ್ ಮಾರಾಟ ಮಾಡ್ತಾರೆ, ಎಲ್ಲ ತರ ಮಾರಾಟ ಆಗುತ್ತೆ, ಆರಾಮಾಗಿ ಎಲ್ಲ ಪರ್ಚೇಸ್ ಮಾಡ್ಬೋದು, ಅವ್ರಿಗೆ ಬೀಡಿ ಸಿಗರೇಟ್ ಇಲ್ಲ ಅಂತಂದ್ರೆ ಹುಚ್ಚರಾಗ್ತಾರೆ, ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ, ಎಲ್ಲವೂ ಫೆಸಿಲಿಟಿ ಇದೆ ಅಂತೇಳಿ ಉಮೇಶ್ ಅವರು ಹೇಳ್ತಾ ಇದ್ದಾರೆ.
ಅಂದ್ರೆ ಜೈಲಿನಲ್ಲಿ ಎಲ್ಲ ಇದೆ, ಅವಕಾಶಗಳಿದೆ, ಎಲ್ಲ ಅನುಮತಿ ಇದೆ. ಇದು ಫೋಟೋ ತೆಗೆದು ಹಾಕಿರೋದ್ರಿಂದ ಇದು ಹೊರಗಡೆ ಬಂದಿದೆ ಅಷ್ಟೇನೆ. ನಾವೆಷ್ಟು ಮೂರ್ಖರಿದ್ದೀವಲ್ಲ, ನಾವೆಷ್ಟು ಮುಟ್ಟಾಳ್ರಿದ್ದೀವಲ್ಲ. ನಾವು ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಏನು ಅಧಿಕಾರಿಗಳಿಗೆ ನಾವು ಸಂಬಳ ಕೊಡ್ತಾ ಇದ್ದೀವಿ, ಭತ್ಯೆ ಕೊಡ್ತಾ ಇದ್ದೀವಿ, ಲಂಚಕ್ಕೆ ಕೈ ಒಡ್ಡುತ್ತಾ ಇದ್ದಾರೆ. ಆದರೂ ಸಹ ನಮ್ಗೇನು ಗೊತ್ತಿಲ್ಲದೆ, ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ನಡ್ಕೊಳ್ಳುವಂತಹ ಈ ಮಾಧ್ಯಮಗಳು ಈ ಜನರಿಗೆ ಇವತ್ತು ಫೋಟೋ, ದರ್ಶನ್ ಫೋಟೋ ಒಂದು ಬಂತು ಅಂತೇಳಿ ಹಾರಾಡ್ತಾ ಇದ್ದೀರಲ್ಲ ನೀವು. ಎಲ್ಲ ಇಲಾಖೆಗಳನ್ನಲ್ಲೂ ಲಂಚ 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 ಇಲ್ಲದೆ ಒಂದು ಫೈಲ್ ಮೂವ್ ಆಗ್ತಾ ಇಲ್ಲ, ಲಂಚ ಇಲ್ಲದೆ ಯಾವ ಕೆಲಸವೂ ಆಗ್ತಾ ಇಲ್ಲ. ಇದ್ರ ಬಗ್ಗೆ ಗೊತ್ತೇ ಇಲ್ವಾ? ಯಾಕೆ ಮಾಧ್ಯಮಗಳು ಏನು ಹೊರತಾಗಿದಾವ? ಮಾಧ್ಯಮಗಳು ಸಹ ಈ ಲಂಚಕ್ಕೆ ಕೈ ಒಡ್ಕೊಂಡು ಈ ಕಮರ್ಷಿಯಲ್ ರೆವಿನ್ಯೂ ಅನ್ಕೊಂಡು ಇವತ್ತು ಜಿಲ್ಲಾ ವರದಿಗಾರರಿಂದ ಹಿಡಿದು ರಾಜ್ಯ ಮಟ್ಟದ ವರದಿಗಾರರವರೆಗೂ ಸ್ಟುಡಿಯೋದಲ್ಲಿ ಕುಳಿತುಕೊಂತಿರುವಂಥವ್ರು ಎಲ್ಲರೂ ಸಹ ಆತ್ಮಸಾಕ್ಷಿಯನ್ನ ಕೊಂದುಕೊಂಡು ಇವತ್ತು ಹಣಕ್ಕೋಸ್ಕರವಾಗಿ ಏನ್ ಬೇಕಾದರೂ ಮಾಡ್ತೇವೆ ಅನ್ನೋ ಮಟ್ಟಕ್ಕೆ ಇಳಿದಿದ್ದೀರಲ್ಲ. ಅವ್ರಿಗೂ ನಿಮಗೂ ಏನಾದರೂ ವ್ಯತ್ಯಾಸ ಕಾಣ್ತಾ ಇದೆಯಾ? ಶಾಸಕಾಂಗ ವ್ಯವಸ್ಥೆಯಲ್ಲಿ ಇರುವಂತಹ ಭ್ರಷ್ಟ ಶಾಸಕರುಗಳಿಗೂ ರಾಜ ಜನ ರಾಜಕಾರಣಿಗಳಿಗೂ, ಕಾರ್ಯಾಂಗ ವ್ಯವಸ್ಥೆಯಲ್ಲಿರುವಂತಹ ಭ್ರಷ್ಟ ಅಧಿಕಾರಿಗಳಿಗೂ, ಮಾಧ್ಯಮ ರಂಗದಲ್ಲಿರುವಂತಹ ಈ ಆತ್ಮಸಾಕ್ಷಿ ಕೊಂದುಕೊಂಡು ರೆವಿನ್ಯೂಗಳಿಗೆ ಕಮರ್ಷಿಯಲ್ಗಳಿಗೆ ಕೈ ಒಡ್ಡಿಕೊಂಡು ಇವತ್ತು ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ವರದಿ ಮಾಡಕ್ ಮಾಡ್ತಾ ಇದ್ದೀರಲ್ಲ, ಸ್ಟೋರಿಗಳನ್ನ ಮಾಡ್ತಾ ಇದ್ದೀರಲ್ಲ, ಜನರ ಧ್ವನಿಯಾಗದೆ ಸಂವಿಧಾನ ಏನಕ್ಕೋಸ್ಕರವಾಗಿ ಈ ಮೂರು ಅಂಗಗಳಿಗೆ ಜವಾಬ್ದಾರಿ ಕೊಟ್ಟಿದೆ? ಸಂವಿಧಾನ ಕೊಟ್ಟಿರುವಂತಹ ಜವಾಬ್ದಾರಿ ಶಾಸಕಾಂಗದಲ್ಲಿ ಜನಪ್ರತಿನಿಧಿ ಜವನ ಜನಸೇವಕರಾಗಿ ಜನರ ತೆರಿಗೆ ಹಣದಿಂದ ಸಂಬಳ ತಗೊಂಡು ಜನರಿಗೆ ಕೆಲಸ ಮಾಡಿಕೊಡಿ ಅಂತ. ಇವತ್ತು ಏನಾಗ್ತಾ ಇದ್ದಾರೆ? ಪ್ರತಿಯೊಬ್ಬ ಜನಪ್ರತಿನಿಧಿ ಪ್ರತಿಯೊಬ್ಬನು ಮಹಾರಾಜರಾಗಿ ಮೆರೀತಾ ಇದ್ದಾರೆ. ಸಾವಿರಾರು ಕೋಟಿ ಲಕ್ಷ ಕೋಟಿಗಳಿಗೆ ಹೋದರೂ ಸಹ ಅದನ್ನು ಪ್ರಶ್ನೆ ಮಾಡುವಂಥವ್ರು ಯಾರೂ ಇಲ್ಲ. ಏಳನೇ ವೇತನ ಆಯೋಗದ ಜಾರಿ ಏನು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರುಗಳು ಏನು ಕಾಯ ಸಮಾವೇಶ ಮಾಡಿದ್ದಾಯ್ತು, ಸಮಾವೇಶ ಮಾಡಿ ಅಭಿನಂದನೆ ಸಲ್ಲಿಸಿದ್ದಾಯ್ತು. ನಾಚಿಕೆ ಆಗಲ್ವಾ ಅವರಿಗೆ? ನಮಗೆ ಜನ ತೆರಿಗೆ ಹಣದಿಂದ ಸಂಬಳ ಕೊಡ್ತಾ ಇದ್ದಾರೆ, ಭತ್ಯೆ ಕೊಡ್ತಾ ಇದ್ದಾರೆ, ಆದರೂ ಸಹ ನಾವು ಲಂಚಕ್ಕೆ ಕೈ ಒಡ್ಡುತ್ತಾ ಇದ್ದೇವೆ. ಕಾರ್ಯ ಕಾರಾಗೃಹದ ಈ ವಿಚ ಈ ಇಲಾಖೆ ಸರ್ಕಾರಿ ನೌಕರರ ಇಲಾಖೆ ಸಂಘಕ್ಕೆ ಬರೋದಿಲ್ವಾ? ಬರುತ್ತಲ್ವಾ? ಪೊಲೀಸ್ ಅಧಿಕಾರಿಗಳು ಪೊಲೀಸ್ ಇನ್ಸ್ ಕಾನ್ಸ್ಟೇಬಲ್ಗಳು ಹತ್ತು ಇಪ್ಪತ್ತು ರೂಪಾಯಿ ಕೈ ಒಡ್ಡುತ್ತಾರಲ್ಲ, ಅದು ಬರೋದಿಲ್ವಾ ಇಲ್ಲ ಇದು ವ್ಯಾಪ್ತಿಗೆ? ಇದನ್ನೆಲ್ಲ ಪ್ರಶ್ನೆ ಮಾಡಬೇಕಾದಂತಹ ಮಾಧ್ಯಮಗಳು ಇವತ್ತು ಏನಾಗಿದ್ದಾವೆ? ಅವರೂ ಸಹ ಮಾರ್ಕೊಂಡ್ಬಿಟ್ಟಿದ್ದಾರೆ, ಅವರೂ ಸಹ ಮಾರ್ಕೊಂಡಿದ್ದಾರೆ. ಎಲ್ಲ ಏನಾಗಿದೆ ಅಂತಂದ್ರೆ ಇಡೀ ವ್ಯವಸ್ಥೆಯನ್ನ ಜನರ ತೆರಿಗೆ ಹಣದಿಂದ ಇವರು ಜೀವನ ಮಾಡಬೇಕು, ಜನರ ತೆರಿಗೆ ಹಣನ ಯಾವ ರೀತಿ ನಾವು ಲಪಟಾಯಿಸ್ಬೇಕು ಇಷ್ಟೇ ತಾನೇ ಗೊತ್ತಿರೋದು ಇವರಿಗೆ. ವ್ಯವಸ್ಥೆಯ ಬಗ್ಗೆ ಮಾತಾಡ್ತೀರಿ. ಆಯ್ತು, ಇನ್ನೆರಡು ದಿನ ಆಗಿದ ತಕ್ಷಣ ದರ್ಶನ್ ವಿಚಾರ ಮುಗಿದೋಯ್ತು, ಮತ್ತೆ ಯಾವುದೋ ಒಂದು ಬಂತು, ಅದರಿಂದ ಬೆನ್ನತ್ತಾರೆ ಅವರು.
ನೈತಿಕತೆ ಇದ್ದವನು ಮಾತ್ರ ನೈತಿಕತೆಯ ಪಾಠ ಹೇಳಬೇಕಾಗತ್ತೆ. ಈ ಭ್ರಷ್ಟ ವ್ಯವಸ್ಥೆಯ ಏನೇನು ಅನ್ಯಾಯ ಮಾಡ್ತಾ ಇದ್ದಾರೆ, ಎಷ್ಟೆಷ್ಟು ಆ ತಪ್ಪುಗಳನ್ನ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರವನ್ನ ನಮ್ಮ ವಿಜಯ ಟೈಮ್ಸ್ನ ವಿಜಯಲಕ್ಷ್ಮಿ ಶಿಬರೂರು ಅವರು ಪತ್ರಕರ್ತರು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದಾರೆ. ಆ ಬೈಕ್ ಒಂದು ವೀಲ್ ಚೇಂಜ್ ಮಾಡಿರುವಂಥ ವಿಚಾರಗಳನ್ನ ಬೆಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದಾರೆ. ಆ ಕೆ ಆರ್ ಎಸ್ ಪಕ್ಷದವ್ರು ಬಿಚ್ಚಿ ಬಿಚ್ಚಿ ಇಡ್ತಾ ಇದ್ದಾರೆ. ಯಾರಾದರೂ ಪತ್ ಮಾಧ್ಯಮಗಳು, ಸ್ಯಾಟಲೈಟ್ ಚಾನೆಲ್ಗಳು ಅವರಿಬ್ಬರನ್ನ ಕೂರಿಸ್ಕೊಂಡು ಅವರಿಬ್ಬರು ಮಾಡ್ತಾ ಇರುವಂಥ ಕೆಲಸಗಳ ಬಗ್ಗೆ ಯಾರಾದರೂ ಶ್ಲಾಘನೆ ಮಾಡಿದ್ದೀರಾ? ಶ್ಲಾಘನೆ ಮಾಡಿದ್ದೀರಾ? ಯಾಕೆ? ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಭ್ರಷ್ಟಾಚಾರದ ವಿರುದ್ಧ ಹೋಗ್ತಾ ಇದ್ದಾರೆ, ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಅವರು ನಿಮ್ಮ ಕಣ್ಣಿಗೆ ಕಾಣೋದಿಲ್ಲ. ಇಲ್ಲಿ ಸ್ಟುಡಿಯೋಗಳಲ್ಲಿ ಕೂರಿಸ್ಕೊಂಡು ರಾಜಕಾರಣಿಗಳನ್ನ ಕೂರಿಸ್ಕೊಂಡು ಅವರನ್ನ ಹೊಗಳಿ ಅವರನ್ನ ಬೈಟ್ ತಗೊಂಡು ಕಮರ್ಷಿಯಲ್ಗಳು ತಗೊಳ್ತಾ ಇದ್ರಲ್ಲ, ನಿಮಗೂ ಶಾಸಕಾಂಗಕ್ಕೂ ನಿಮಗೂ ಕಾರ್ಯಾಂಗದ ಭ್ರಷ್ಟ ವ್ಯವಸ್ಥೆಗೂ ಏನಾದರೂ ವ್ಯತ್ಯಾಸ ಇದೆಯಾ? ಖಂಡಿತವಾಗ್ಲೂ ಇಲ್ಲ. ಸ್ನೇಹಿತರೆ, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ನಿಜಕ್ಕೂ ಪ್ರಜೆಗಳು ಯಾವ ರೀತಿ ಆಗಿದ್ದಾರೆ ಅಂತಂದ್ರೆ, ಈ ಕಡೆ ಶಕ್ತಿನೂ ಇಲ್ಲ, ಈ ಕಡೆ ಧ್ವನಿನೂ ಇಲ್ಲ, ಅನ್ಯಾಯ ಆಗ್ತಿದ್ರು ಕೇಳುವಂತಹ ಪರಿಸ್ಥಿತಿಲಿಲ್ಲ. ಇದಕ್ಕೋಸ್ಕರ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ವಿ. ಇದಕ್ಕೋಸ್ಕರ ಸ್ವತಂತ್ರ ಬೇಕಾಗಿತ್ತ ಅನ್ಸುತ್ತೆ. ನಿಜಕ್ಕೂ ತಲೆ ತಗ್ಗಿಸುವಂತಹ ಕೆಲಸಗಳು. ಇಲ್ಲಿ ದರ್ಶನ್ ಒಬ್ಬರೇ ಕುತ್ಕೊಂಡು ಕಾಫಿ ಕುಡಿತಾ ಇಲ್ಲ, ಸಿಗರೇಟ್ ಸೇದ್ತಾ ಇಲ್ಲ, ಜೊತೆಗೆ ಒಂದಷ್ಟು ಜನ ರೌಡಿಗಳಿದಾರಲ್ಲ, ರೌಡಿಗಳ ಜೊತೆ ಕುತ್ಕೊಂಡು ಮಾತಾಡ್ತಾ ಇದ್ದಾರಲ್ಲ, ಆ ರೌಡಿಗಳು ಎಷ್ಟು ಹಳಬರು, ಅವ್ರದೇ ಆದಂಥ ಒಂದು ನೆಟ್ವರ್ಕ್ ಇರುತ್ತೆ. ಈ ನೆಟ್ವರ್ಕ್ ಸೃಷ್ಟಿ ಮಾಡಿಕೊಟ್ಟವ್ರು ಯಾರು? ಎಲ್ಲವನ್ನೂ ಪರಿಶೀಲನೆ ಮಾಡಬೇಕಾಗುತ್ತೆ, ಎಲ್ಲವನ್ನೂ ಪರಿಶೀಲನೆ ಮಾಡಬೇಕಾಗುತ್ತೆ. ಈ ವ್ಯವಸ್ಥೆಯನ್ನ ಬದಲಾವಣೆ ಮಾಡಬೇಕಾದಂತಹ ಮಾಧ್ಯಮಗಳು ಬೇಲಿ ಎದ್ದು ಹೊಲ ಮೇಯ್ದಂಗೆ, ಆರಕ್ಷಕರು ಭಕ್ಷಕರಾಗ್ತಾ ಇರುವ ಹಾಗೆ, ಜನಪ್ರತಿನಿಧಿಗಳು ಇವತ್ತು ಸಾಹುಕಾರಗಳಾಗಿ ಮಹಾರಾಜರಾಗಿ ಮೆರೀತಾ ಇರುವಂಥದ್ರಲ್ಲಿ ಈ ಬಡ ಪ್ರಜೆಗಳು ಇವತ್ತು ದಿನ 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 ಕುಸಿತಾ ಇದ್ದಾರೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.